ನಮಸ್ಕಾರ ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಗಣೇಶ ಹಬ್ಬ ಬರ್ತಾ ಇದೆ. ಈ ಗಣೇಶ ಹಬ್ಬದ ಸಂದರ್ಭದಲ್ಲಿ ಒಂದು ಭಕ್ತಿಗೀತೆ, ಗಣೇಶನ ಮೇಲೆ ಒಂದು ಭಕ್ತಿಗೀತೆಯನ್ನು ಸಿದ್ಧಪಡಿಸಿ ದೇವರಿಗೆ ಅರ್ಪಣೆ ರೂಪದಲ್ಲಿ ಅರ್ಪಿಸಬೇಕು ಅನ್ನೋದು ನಮ್ಮ ಆತ್ಮೀಯ ಸ್ನೇಹಿತರಾದ ಹ್ಯಾಟ್ರಿಕ್ ಸೂರ್ಯ ಅವರ ಒಂದು ಯೋಜನೆ. ಈ ಹಾಡು ಗಣೇಶನ ಹಬ್ಬದ ಸಂದರ್ಭದಲ್ಲಿ ಜನರಿಗೆ ತಲುಪಿಸಬೇಕು ಅಂತ ಅವರ ಒಂದು ಯೋಜನೆ ಹಾಕೊಂಡಿದ್ದಾರೆ. ಈ ಹಾಡನ್ನು ಕರ್ನಾಟಕದ ಖ್ಯಾತ ಸಂಗೀತ ನಿರ್ದೇಶಕರು, ಸಾಹಿತಿಗಳು, ಹಾಗೆಯೇ ಚಲನಚಿತ್ರ ನಿರ್ದೇಶಕರು ಹಾಗೆ ಕಲಾವಿದರಾದಂಥ ಶ್ರೀ ವಿ ಮನೋಹರ್ ಅವರು ಸಂಗೀತ ನಿರ್ದೇಶನ ಮಾಡ್ತಾ ಇದ್ದಾರೆ ಈ ಹಾಡಿಗೆ. ಗಣೇಶನ ಭಕ್ತಿಗೀತೆಯನ್ನು ಈ ಒಂದು ಗಣೇಶನ ಹಬ್ಬದ ಸಂದರ್ಭದಲ್ಲಿ ದೇವರಿಗೆ ಅರ್ಪಣೆ ರೂಪದಲ್ಲಿ ಹಾಗೆಯೇ ಭಕ್ತರಿಗೆ ಅರ್ಪಿಸಬೇಕನ್ನೋದು ಒಂದು ಯೋಜನೆ. ಇನ್ನೇನು ಕೆಲವೇ ದಿನಗಳಲ್ಲಿ ಹಾಡು ಸಿದ್ಧವಾಗಲಿದೆ. ಹಾಡು ಸಿದ್ಧವಾದ ನಂತರ ಅದನ್ನು ವಿಡಿಯೋ ಚಿತ್ರೀಕರಣ ಮಾಡಿ, ಅಂದರೆ ಸಿನಿಮಾ ಸ್ಟೈಲಲ್ಲಿ ಅದನ್ನು ವಿಡಿಯೋ ಶೂಟಿಂಗ್ ಮಾಡಿ ಅದನ್ನು ದೇವರಿಗೆ ಅರ್ಪಣೆ ರೂಪದಲ್ಲಿ ಅವರಿಗೆ ದೇವರಿಗೆ ಒಂದು ಭಕ್ತಿಯ ಸೇವೆ ಅನ್ನೋ ರೀತಿಯಲ್ಲಿ ಅರ್ಪಿಸಬೇಕನ್ನೋದು ಅವರ ಒಂದು ಯೋಜನೆ ಆಗಿದೆ. ಅವರ ಒಂದು ಪ್ರಯತ್ನ ಸಕ್ಸಸ್ ಆಗಲಿ, ಹಾಡು ಚೆನ್ನಾಗಿ ಮೂಡಿ ಬರಲಿ, ಹಾಗೆಯೇ ವಿಡಿಯೋ ಕೂಡ ಚೆನ್ನಾಗಿ ಬರಲಿ ಅಂತ ನಾವು ಒಂದು ಶುಭ ಹಾರೈಸ್ತಾ ಇದ್ದೀವಿ. All the best to Hattrick Surya ಅವರ ನಿಮ್ಮ ಒಂದು ಯೋಜನೆಗೆ ನಮ್ಮ ಒಂದು ಸಾಥ್ ಯಾವಾಗಲೂ ಇದ್ದೇ ಇರುತ್ತೆ. ಶುಭವಾಗಲಿ ನಿಮಗೆ. ಧನ್ಯವಾದಗಳು.